ನಮಸ್ತೆ ಸ್ನೇಹಿತರೆ, ಆರ್ ಎಸ್ ಕೆ ನ್ಯೂಸ್ಗೆ ಸ್ವಾಗತ. ದೊಡ್ಡಬಳ್ಳಾಪುರ ತಾಲೂಕು ಅರಳುಮಲ್ಲಿಗೆ ಗ್ರಾಮದ ಶ್ರೀ ಕ್ಷೇತ್ರ ಪಟಾಲಮ್ಮ ದೇವಿಯ ದೇವಾಲಯದಲ್ಲಿ ಪೂಜಾ ಕಾರ್ಯಕ್ರಮ ಹಾಗೂ ದೇವಿಗೆ ವಿಶೇಷ ನವಧಾನ್ಯ ಅಲಂಕಾರ ಮಾಡಲಾಗಿತ್ತು. ಈ ಕ್ಷೇತ್ರದಲ್ಲಿ ಪ್ರತಿ ಭಾನುವಾರ ವಿಶೇಷವಾಗಿ ಹೋಮ ಹವನ ಹಾಗೂ ಭಕ್ತಾದಿಗಳಿಗೆ ದೃಷ್ಟಿ ನಿವಾರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತದೆ.
ರೇಲಮ್ಮ ತಾಯಿ ಪಾದವೇ ಗತಿ ಗೋವಿಂದ, ಕಂಚಮ್ಮ ತಾಯಿ ಪಾದವೇ ಗತಿ ಗೋವಿಂದ, ಮುನೇಶ್ವರ ಸ್ವಾಮಿ ಪಾದವೇ ಗತಿ ಗೋವಿಂದ, ಆಂಜನೇಯ ವರದ ಗೋವಿಂದ.
ಇಲ್ಲ, ಇಲ್ಲಿ ಬಂದಿದೆ. ದೇವಸ್ಥಾನ ಹಾಕಿದ್ದೀನಿ ಅಂತ ಬಿಡು ಹೋಗಿ.
ನಂಬಿ ಬಂದವರಿಗೆ ಪ್ರತಿಯೊಬ್ಬರಿಗೂ ಅವಳು ಎಲ್ಲವನ್ನು ನೆರವೇರಿಸ್ಕೊಟ್ಟಿದ್ದಾಳೆ. ಹಾಗಾಗಿ ಪ್ರತಿಯೊಬ್ಬರು ತುಂಬ ಜನ ಭಕ್ತರಿದ್ದಾರೆ.
ಹೆಂಗೆ ಧರ್ಮಸ್ಥಳದಲ್ಲಿ ಧರ್ಮ ಹೆಂಗಿದೆಯೋ ಹಂಗೆ ಈ ಪ ಅರಳುಮಲ್ಲಿಗೆ ಪಟಾಲಮ್ಮ ಕ್ಷೇತ್ರದಲ್ಲೂ ಕೂಡ ಸತ್ಯ ಧರ್ಮ ಅನ್ನೋದಿದೆ, ನ್ಯಾಯ ಅನ್ನೋದಿದೆ. ನಾವು ನ್ಯಾಯಕ್ಕೆ ಜನಗಳು ಹೆಂಗೆ ಕೋರ್ಟಿಗೆ ಬರ್ತಾರೋ ಇಲ್ಲೂ ಬಂದರೂ ಕೂಡ ನ್ಯಾಯ ಸಿಕ್ಕತ್ತೆ ಅನ್ನೋದು ನಾನು ನಾನೊಬ್ಬ ನ್ಯಾಯವಾದಿಯಾಗಿ ನನಗೆ ಅದು ಅನುಭವ ಆಗಿದೆ. ಆಮೇಲೆ ನಾವು ಏನ್ ಬೇಡ್ಕೊಂಡ್ರು ಆ ಅಮ್ಮ ಈಡೇರಿಸ್ತಾಳೆ.
ಮದ್ವೆ ಆಗದಿರೋರಿಗೆ ಮದ್ವೆ ಆಗತ್ತೆ, ಮಕ್ಕಳಾಗದಿರೋರಿಗೆ ಮಕ್ಕಳಾಗತ್ತೆ, ಮನೆ ಕಟ್ ಮನೆ ಕಟ್ಕೊ ಕಟ್ಟಬೇಕು ಅನ್ಕೊಂಡ್ರವ್ರಿಗೆ ಮನೆ ಕಟ್ತಾರೆ, ಶೀಟ್ ಮನೇಲಿರೋರು ಮೋಲ್ಡ್ ಹಾಕ್ಬೇಕು ಅಂದ್ರೆ ಮೋಲ್ಡ್ ಹಾಕ್ತಾರೆ, ಜಾಗ ಕೊಂಡ್ಕೊಬೇಕು ಅಂದ್ರೆ ಜಾಗ ಕೊಂಡ್ಕೊಂತಾರೆ. ಪ್ರಾಪರ್ಟಿ ಲಿಟಿಗೇಷನ್, ಭೂಮಿಗೆ ಏನೋ ಸಂಬಂಧಪಟ್ಟಂತೆ ಯಾವ್ದಾದ್ರು ಲಿಟಿಗೇಷನ್ ಹೇಳಿದ್ರೆ ಈ ತಾಯಿಯಲ್ಲಿ ಬೇಡ್ಕೊಂಡ್ರೆ ಅದು ಇತ್ಯರ್ಥ ಆಗುತ್ತೆ. ರಾಜಿ ಪಂಚಾಯತಿ ಮುಖಾಂತರ ಎರಡೂ ಪಾರ್ಟಿಗಳಿಗೆ ಒಳ್ಳೇದಾಗಿ ಇತ್ಯರ್ಥ ಆಗಿರುವಂತ ನೂರಾರು ನಾನು ನೋಡಿದ್ದೀನಿ ಇಲ್ಲಿ. ಆದ್ರಿಂದ ನಂಬಿದ್ರೆ ಆ ಅಮ್ಮ ಯಾವತ್ತೂ ನಮ್ಮ ಜೊತೆ ಇರ್ತಾಳೆ ಅಂತ ಹೇಳ್ತೀನಿ. ಪಟಾಲಮ್ಮ ದೇವ ಈ ದೇವಿಗೆ ಬಂದು ನಮ್ಗೆ ಪ್ರತಿ ಭಾನುವಾರ ಈ ದೇವಿ ಸನ್ನಿಧಾನಕ್ಕೆ ಬಂದು ಇಲ್ಲಿ ದರ್ಶನ ಮಾಡಿ ಪ್ರಸಾದ ತಿಂದು ಹೋಗೋದು ನಮ್ದು ಏಳು ಜನ್ಮದ ಪುಣ್ಯ. ಅದನ್ನ ಆ ಅಮ್ಮನಿಗೆ ನಾವು ಧನ್ಯವಾದ ಅರ್ಪಿಸ್ತೀವಿ. ಅದೇ ರೀತಿ ಪ್ರಭು ಸ್ವಾಮಿಗಳು ಕೂಡ ಧನ್ಯವಾದ ಅರ್ಪಿಸ್ತೀವಿ. ಅದೇ ರೀತಿ ಹ್ಮ್
ನೀವೇನ್ ಹೇಳ್ತಾ ಇದ್ದೀರಾ ಅಂದ್ರೆ ಇಲ್ಲಿ ಯಾವ ದೇವಸ್ಥಾನದಲ್ಲೂ ಗರ್ಭಗುಡಿ ಒಳಗಡೆ ಬಿಡಲ್ಲ, ಈ ದೇವಸ್ಥಾನದಲ್ಲಿ ಗರ್ಭಗುಡಿ ಒಳಗಡೆ ಪ್ರವೇಶ ಇದೆ ಅಂತ ಹೇಳ್ತೀರ.
ಪ್ರವೇಶ ಇದೆ.
ಹಾ,
ಹಂಗೆ ಅಮ್ಮನ್ನ ಮುಟ್ಟಿಸ್ತಾರೆ.
ಅದೇ ತಾಯಿನ ಮುಟ್ಟ ಅಂತ
ಯಾವ ಜಾತಿ ಧರ್ಮ ಮತ ಭೇದನೇ ಇಲ್ಲ ಇಲ್ಲಿ. ಈ ಜಾತಿ ಬಂದ್ರೆ ಒಳಗ್ ಬಿಡೋದು, ಎಲ್ಲಾರ್ಗೂ ಅಲೋ ಇದೆ.
ಆ, ಗರ್ಭಗುಡಿ ಒಳಗಡೆ ಎಲ್ಲಾರ್ಗೂ ಅಲೋ ಇದೆ,
ಗರ್ಭಗುಡಿಯಲ್ಲಿ ಪ್ರತಿಯೊಬ್ರು ಹೋಗಿ ಅಮ್ಮನ ಪಾದ ಮುಟ್ಟಿ ನಮಸ್ಕಾರ ಆಗ್ಬೋದು. ಅದೊಂದು ಮಾತ್ರ ಇಲ್ಲಿ. ಇನ್ನು ಯಾವ ನಾವು ನಾವು ಕಂಡಂಗೆ ನಮ್ಮ ಇಡೀ ದೊಡ್ಡಬಳ್ಳಾಪುರ ತಾಲೂಕಲ್ಲಾಗ್ಲಿ ಬೇರೆ ತಾಲೂಕಲ್ಲಾಗ್ಲಿ ಎಲ್ಲೂ ನಾವು ನೋಡಿಲ್ಲ.
ವಿಶೇಷವಾಗಿ ಇದೆ.
ಇಲ್ಲೊಂದು ಮಾತ್ರ ನಮ್ಮ ಪ್ರಭು ಸ್ವಾಮಿಗಳು ಅದನ್ನ ಎಲ್ಲರಿಗೂ, ಎಲ್ಲಾ ಭಕ್ತರಿಗೂ, ಎಲ್ಲಾ ಜಾತಿ ಮತ ಪಂಥ, ಇಲ್ಲಿ ಮುಸ್ಲಿಮ್ಸ್ ಕೂಡ ಬರ್ತಾರೆ, ಕ್ರಿಶ್ಚಿಯನ್ಸ್ ಕೂಡ ಬರ್ತಾರೆ. ಅವ್ರು ಬಂದು ಅವ್ರ ಬೇಡಿಕೆಗಳಲ್ಲಿ ಹೆಂಗೆ ಘಾಟಿಗೆ ಮುಸ್ಲಿಮ್ಸ್ ಬರ್ತಾರೆ, ಕ್ರಿಶ್ಚಿಯನ್ಸ್ ಬರ್ತಾರೆ, ಅದೇ ರೀತಿ ಇಲ್ಲೂ ಬರ್ತಾರೆ. ಇಲ್ಲಿ ಬಂದು ಅಮ್ಮನ ಮುಟ್ಟಿ ತಮ್ಮ ಕೋರಿಕೆಗಳನ್ನ ಬೇಡ್ಕೊಂಡು ಹೋಗ್ತಾರೆ. ಅದೆಲ್ಲ ಸಕ್ಸಸ್ ಆಗಿದೆ ಅಂತ ನಾವು ಹೇಳ್ತೀವಿ.
ನಮಸ್ಕಾರ, ನನ್ನ ಹೆಸರು ಜಯಶಂಕರ್ ಅಂತ, ದೊಡ್ಡಬಳ್ಳಾಪುರದಿಂದ ಬರ್ತೀನಿ.
ತಮ್ಮ ಹೆಸರು?
ಅಂದರೆ ಮೊದಲು ನಾವು ಒಂದು ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ಮುಂಚೆ ಇಲ್ಲಿ ನಡ್ಕೊಂಡ್ ಬರ್ತಾ ಇದ್ವಿ. ದೇವಸ್ಥಾನ ಹಳೇದಾಗಿತ್ತು. ಆ ಅಮ್ಮವ್ರು ಕಣಿ ಹೇಳೋರು ಅವಾಗ. ಆವಾಗ ನಾವು ಇಲ್ಲಿ ಬಂದಾಗ ಏನು ಎತ್ತ ಅಂತ ಕೇಳ್ತಾ ಇದ್ವಿ. ಅದ್ರಾಗೆ ಕೆಲವರು ದೇವ್ರಿಚ್ಛೆ ಆಗೋದು, ಕೆಲವ್ರಿಗೆ ಆಗದೆ ಇದ್ದಿದ್ದು, ಅದು ನಮಗೆ ಅಷ್ಟೊಂದು ಗೊತ್ತಿಲ್ಲ. ಆಮೇಲಿಂದ ಇದು ಸ್ವಾಮಿಯವ್ರು ಬಂದಮೇಲೆ ಇದೆಲ್ಲ ಕಂಪ್ಲೀಟ್ ಏನೂ ಇರಲಿಲ್ಲ. ಆಮೇಲೆ ಕಂಟಿನ್ಯೂ ಆಗಿ ಒಂದು ಆರು ವರ್ಷದಿಂದ ಬರ್ತಾ ಇದ್ದೀವಿ. ನಾವು ಬಂದ ಮೇಲೆ ಏನಪ್ಪ ಅಂದರೆ ಒಂದು ಒಳ್ಳೆಯದ್ರ ನಾವು ಕೇಳ್ಕೊಂಬರ್ತೀವಿ ದೇವ್ರ ಹತ್ರ. ಆ ಕೇಳ್ಕೊಂಬಂದಾಗ ಕೆಲವು ಐದು ಕೇಳಿದಾಗ ನಾಲ್ಕು ಹಾಗೆ ಆಗೈತೆ. ಒಂದು ಮದುವೆ ವಿಚಾರ ಕೇಳ್ತಾ ಇದ್ವಿ, ಅದು ಆಯಿತು ಇಲ್ಲಿಗೆ ಬಂದ ಮೇಲೆ. ಆ ಇನ್ನೊಂದು ನಮ್ಮದೇ ಸಹ ಕೆಲವು ಸಮಸ್ಯೆಗಳನ್ನು ಕೇಳ್ತಾ ಇದ್ವಿ, ಅದು ಆಯಿತು, ಗೊತ್ತಾಯ್ತಾ. ಮತ್ತೆ ಇವಾಗ ನಾವು ಕಂಟಿನ್ಯೂ ಬರೋಕ್ಕೆ ಶುರು ಮಾಡ್ಕೊಂಡಿದ್ದೀವಿ. ಇಲ್ಲಿ ಸತ್ಯ ಐತೆ. ನಮ್ಮ ಪ್ರಭು ಸ್ವಾಮಿಗಳು ಬಂದಾಗಿಂದ ಇಲ್ಲಿ ಹೋಮ ಮಾಡ್ತಾರೆ, ಪೂಜೆ ಮಾಡ್ತಾರೆ, ಪ್ರತಿಯೊಂದು ಮಾಡ್ತಾರೆ. ನಮ್ಮ ರಘು ಅವರಷ್ಟೇ ಇಲ್ಲಿ ಅವ್ರದ್ದು ತುಂಬ ಕೆಲಸ ಇದೆ. ಯಾಕೆಂದ್ರೆ ಇಲ್ಲೆಲ್ಲ ಕ್ಲೀನ್ ಮಾಡೋದು, ಮತ್ತೆ ಆ ಹೋಮದ ಕುಂಡ ರೆಡಿ ಮಾಡೋದು ಎಲ್ಲ ಅವ್ರ ಇನ್ಚಾರ್ಜ್ ಆಗದೆ. ದೇವಸ್ಥಾನ ಸ್ವಚ್ಛವಾಗದೆ, ಬಹಳ ಚೆನ್ನಾಗೈತೆ. ಇಲ್ಲಿ ಇನ್ನ ದೇವರುಗಳು ಅಲ್ಲಿ ಐದಾರು ದೇವ್ರು ಮಾಡ್ಬೇಕು ಅಂತೇಳಿ ಎಲ್ಲ ಏರ್ಪಾಟ್ ಮಾಡವ್ರೆ. ಅದೆಲ್ಲ ನಿಮ್ಮಂಥವ್ರು ದೊಡ್ಡವರು ಅನುಗ್ರಹ, ಭಕ್ತಾದಿಗಳ ಅನುಗ್ರಹ ಅದು ಹಾಗೆ ಆತೈತಿ ಅಂತ ನಾವು ಅನ್ಕೊಂತಾ ಇದ್ದೀವಿ.
ಭಕ್ ಭಕ್ತಾದಿಗಳ ಈ ತಾಯಿ ಹತ್ರ ಬಂದು ಕಷ್ಟ ಹೇಳ್ಕೊಂಡ್ರೆ ಕಷ್ಟ ಪರಿಹಾರ ಆಗುತ್ತೆ ಅಂತ ನೀವ್ ಹೇಳ್ತೀರಾ.
ಪರಿಹಾರ ಆಗ್ತೈತೆ, ಆ ಖಂಡಿತ ಪರಿಹಾರ ಆಗ್ತೈತೆ,
ಎಂತ ಕಷ್ಟನೇ ಇರ್ಲಿ ಪರಿಹಾರ ಮಾಡ್ತಾಳೆ ಅಂತ ನೀವ್ ಹೇಳ್ತಾ ಇದ್ದೀರ.
ಪರಿಹಾರ ಆಗ್ತದೆ. ಆ ತಾಯಿ ನಂಬಬೇಕು.
ಹಾ.
ಆ ತಾಯಿ ನಂಬಿ ಬಂದು ಪರಿಹಾರ ನಡ್ಕೊಂಡ್ ಬರ್ತಾ ಇದ್ವಿ, ಬಸ್ನಾಗ ಬರ್ತಾ ಇದ್ವಿ, ಸೈಕಲ್ನಾಗ ಬರ್ತಾ ಇದ್ವಿ, ಟೂ ವೀಲರ್ನಾಗ ಬರ್ತಾ ಇದ್ವಿ, ಇವಾಗ ಕಾರ್ನಾಗ ಬರ್ತಾ ಇದೀವಿ.
ಹ್ಮ್. ಆ ಲೆಕ್ಕಕ್ಕಾಗಿದೆ ದೇವಿ.
ಆ ಲೆಕ್ಕಕ್ಕೆ ಆ ಅಮ್ಮ ಕಾಪಾಡ್ತಾಳೆ, ಎಲ್ರನ್ನ ಕಾಪಾಡ್ತಾಳೆ.
ಹ್ಮ್. ಎಲ್ಲ.
ನಂಬ್ಕೊಂಡ್ ಬರ್ಬೇಕು ನಾವು.